ನಮಸ್ಕಾರ ವೀಕ್ಷಕರೇ, ಒಳ ಮೀಸಲಾತಿಯ ಕುರಿತು ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ಬಲಗೈ ಸಮುದಾಯಗಳ ಮಹಾ ಒಕ್ಕೂಟದ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಭಾರೀ ಪ್ರತಿಭಟನೆಯನ್ನು ನಡೆಸಲಾಯಿತು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ನೀಡಿರುವ ವರದಿ ಅಂಕಿ ಅಂಶಗಳು ಅವೈಜ್ಞಾನಿಕವಾಗಿದ್ದು, ಇದರಿಂದ ಬಲಗೈ ಸಂಬಂಧಿಸಿದ ಜಾತಿಗಳಿಗೆ ಅನ್ಯಾಯವಾಗಿದೆ. ಈ ವರದಿಯು ಬಲಗೈ ಸಮುದಾಯದ ಮರಣ ಶಾಸನವಾಗಿದೆ. ಅದರಿಂದ ಈ ವರದಿಯನ್ನು ಪರಿಷ್ಕರಿಸಿ ಜಾರಿ ಮಾಡಬೇಕು. ಒಂದ್ ವೇಳೆ ಈ ವರದಿಯನ್ನು ಯಥಾವತ್ತವಾಗಿ ಜಾರಿಪಡಿಸಿದರೆ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಮಹಾ ಒಕ್ಕೂಟದ ವತಿಯಿಂದ ಸರ್ಕಾರಕ್ಕೆ ತಕ್ಕ ಉತ್ತರ ನೀಡಲಾಗುವುದು ಅಂತ ಪ್ರತಿಭಟನೆಯ ನೇತೃತ್ವ ವಹಿಸಿಕೊಂಡಿರುವ ಊರಿಲಿಂಗ ಪೆದ್ದಿಮಠದ ಪೂಜ್ಯರಾದ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ಹೇಳಿದರು.
ಇನ್ನೇನಾದರೂ ಪರಿಷ್ಕರಣೆ ಮಾಡಲಿಲ್ಲ ಅಂದರೆ ಅದಕ್ಕಿದು ಪರಿಷ್ಕರಣೆ ಆಗಬೇಕು, ಇದು ತಿದ್ದುಪಡಿ ಆಗ್ಬೇಕು. ನಮ್ಮ ಚಾಮರಾಜನಗರ ಹೋಗ್ಬಿಡ್ತಾ ಇತ್ತು. ನಮ್ಮ ಪಾಪ ಅವ್ರು ಇದ್ದಾರೆ, ಹೊಡೀರಿ ಚಪ್ಪಾಳೆ. ನಮ್ಮ ಪಾಪ ವೆಂಕಟರಮಣ ಪಾಪ, ಏ ಯಾವುದೇ ಕಾರಣಕ್ಕೂ ಚಾಮರಾಜನಗರನ ನಾವು ಬಿಡಲ್ಲ ಅಂತೇಳಿ ಉಳಿಸ್ಕೊಂಡ್ರು. ಅದನ್ನ ಮೈಸೂರು ಗ್ರಾಮಾಂತರ ಮಾಡಿಬಿಟ್ಟಿದ್ರು. ಈ ಥರ ನಮ್ಮ ಸಮುದಾಯವನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭೆ ಇತ್ತು, ನಮ್ಮ ಸಿದ್ದಯ್ಯ ಸಾಹೇಬರು ಅಧ್ಯಕ್ಷರಾಗಿದ್ದರು. ಛಲವಾದಿ ಮಹಾಸಭೆ ಇತ್ತು, ಸನ್ಮಾನ್ಯ ಕನ್ನಡದಲ್ಲಿ I A S ಬರೆದು ಪ್ರತಿಯೊಂದು ಕಾಲೋನಿಗಳಲ್ಲಿ ಶಿವರಾಮ್ ಅವರ ಕಾಲೋನಿ ಅಂತಲೇ ಹೆಸರು ಮಾಡಿರ್ತಕ್ಕಂಥ ಶಿವರಾಮ್ ಅವರು ಇದ್ದರು. ಅವ್ರು ಈಗಿಲ್ಲ, ಅವರ ಶ್ರೀಮತಿಯರಿದ್ದಾರೆ. ಇವರಿಬ್ಬರನ್ನು ಸೇರಿಸಿ ನಾವು ಮಾತಾಡಿದ್ವಿ. ನೋಡಿ, ಒಕ್ಕಲರಿಗೆ ಒಂದೇ ಸಂಘ ಇದೆ, ಕುರುಬರಿಗೂ ಒಂದೇ ಸಂಘ ಇದೆ, ಲಿಂಗಾಯತರಿಗೂ ಒಂದೇ ಸಂಘ ಇದೆ, ಎಲ್ರಿಗೂ ಒಂದೇ ಸಂಘ ಇರಬೇಕಾದ್ರೆ ನಾವ್ಯಾಕೆ ರಾಜ್ಯದಲ್ಲಿ ಒಂದೇ ಸಂಘ ನೀವು ಮಾಡ್ಕೋಬಾರ್ದು? ನೀವು ಒಂದೇ ಹೆಸರಿಂದ ಸಂಘ ಕಟ್ಕೋಬೇಕು, ಒಂದೇ ಹೆಸರಲ್ಲಿ ಇರ್ಬೇಕಂತೇಳಿ ನಾವು ತೀರ್ಮಾನ ಮಾಡಿ ಮೊದಲು ಈಗ ಈ ಕಾರ್ಯ ಈ ಒಂದು ಹೋರಾಟಕ್ಕೆ ಬಲಗೈ ಜಾತಿಗಳ ಒಕ್ಕೂಟ ಅಂತ ಹೆಸರು ಹಾಕೊಂಡಿದ್ದೇವೆ. ಮುಂದಿನ ದಿನದಲ್ಲಿ ನಾವು ಒಂದೇ ಹೆಸರಿನ ಸಂಘದಲ್ಲಿ ಇರಬೇಕು ಅಂತಕ್ಕಂಥದ್ದೇ ನಮ್ಮ ಒತ್ತಾಯ. ಒಂದೇ ಸಂಘ ಇರಬೇಕು. ಆ ಸಂಘದ ಪದಾಧಿಕಾರಿಗಳು ಜಿಲ್ಲೆಗೊಬ್ಬೊಬ್ರು ಇರಲಿ, ನಮಗೇನು ಬೇಜಾರಿಲ್ಲ, ಒಂದೇ ಸಂಘ ಇರಬೇಕು. ಹಾಗಾಗಿ ಈ ಸಂಘದ ಮುಖಾಂತರವಾಗಿ ಬಾಬಾ ಸಾಹೇಬರು ಹೋರಾಟದ ಸಂಘವನ್ನು ಕಟ್ಟಲಿಲ್ಲ. ಬಾಬಾ ಸಾಹೇಬ್ರು ಎಲ್ಲೂ ಹೋರಾಟದ ಸಂಘ ಯಾವುದು ಸಮತಾ ಸೈನಿಕ ದಳ ಯಾಕೆ ಕಟ್ಟಿದ್ರು? ಸಮತಾ ಸೈನಿಕ ದಳ ಅವರು ಬಹಿಷ್ಕೃತ ಹಿತಕಾರಿಣಿ ಸಭೆ ಯಾಕೆ ಕಟ್ಟಿದ್ರು? S C S T federation ಯಾಕೆ ಮಾಡಿದ್ರು? ಸೂಟು ಬೂಟು ಕೋಟ್ ಹಾಕೊಂಡು ಡೆಲಿಗೇಷನ್ ಮಾಡಿ ಅಲಿಗೇಷನ್ ಮಾಡಿ ಅಂತ ಹೇಳಿಲ್ಲ ಅಂಬೇಡ್ಕರ್. ನಮ್ದು ಯಾವುದು ಡೆಲಿಗೇಷನ್, not allegation. ಬಹಿಷ್ಕೃತ ಹಿತಕಾರಿಣಿ ಸಭೆ ಹತ್ತೊಂಬತ್ತು ಇಪ್ಪತ್ನಾಲ್ಕರಲ್ಲಿ ಕಟ್ಟದ ಉದ್ದೇಶ ಶಿಕ್ಷಿತರಾಗಿ ಜಾಗೃತರಾಗಿ ಹೋರಾಟ ಮಾಡಿ ಅಂತ ನಮ್ಗೆ ಹೇಳಿದ್ರು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಕಟ್ಟಿದಂಥ ಬಹಿಷ್ಕೃತ ಹಿತಕಾರಿಣಿ ಸಭೆ ಇವತ್ತು ಯಾರಾದರೂ ಮಾತಾಡಿದ್ರೆ ಬಾಯಿಗೆ ಬರಲ್ಲ ಅದು. ಆದರೆ ಆರ್ ಎಸ್ ಎಸ್ ಅವತ್ತೇ ಕಟ್ಟಿದ್ರು, ಇವತ್ತು ದೇಶ ಆಳ್ತಿದ್ದಾರೆ. ದೇಶ ದೇಶ ಹಿಡ್ದಿದ್ದಾರೆ. ಯಾಕೆ ಅಂದ್ರೆ ಸಂಘಗಳನ್ನ ಕಟ್ಟಿ ಛಿದ್ರ ಛಿದ್ರ ಮಾಡ್ತಕ್ಕಂಥ ಷಡ್ಯಂತ್ರಗಳು ನಮ್ಮಲ್ಲಿ ನಡೆದಿದೆ. ಮಾಡ್ತಾ ಇರ್ತಾರೆ ಅವರು, ದುಡ್ಡು ಕೊಟ್ಟು ಸಂಘ ಕಟ್ಟಿಸ್ತಾರೆ. ಇದಕ್ಕೆ ಬಲಿಯಾಗಬೇಡಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಎಲ್ಲ ಸೋದರರು ಪಾಪ ಎರಡು ದಿನದಲ್ಲಿ ಸಿದ್ದಯ್ಯ ಅವರಿಗೆ ನೂರ ಐದು ಡಿಗ್ರಿ ಜ್ವರ ಬಂದ್ಬಿಟ್ಟಿದೆ. ಅವರಿಲ್ಲ ಹೇಗಿಲ್ಲಿ ಪಾಪ ಮಾತಾಡೋಕ್ಕೂ ಆಯ್ತಿಲ್ಲ. ನಮ್ಮ ಶಿವರಾಮ್ ಅವರು, ಚಂದ್ರಶೇಖರಯ್ಯನವರು, ನಮ್ಮ ಇಡೀ ರಾಜ್ಯದ ಎಲ್ಲ ಸಂಘಟನೆ ಮುಖಂಡರುಗಳು ಬರೀ ಎರಡು ಬರೀ ಎರಡು ದಿನದಲ್ಲಿ ಇಡೀ ರಾಜ್ಯಾದ್ಯಂತ ಕರೆಯನ್ನು ಕೊಟ್ಟು ನಮ್ಮೆಲ್ಲ ಹಿರಿಯರು ಈಗ ವೇದಿಕೆ ಮೇಲೆ ಬರ್ತಾರೆ. ಸಂಘಟನೆ ಮುಖ್ಯಸ್ಥರು ಅವರು ಒಂದು ನಿರ್ಣಯವನ್ನು ತಗೊಳ್ತಾರೆ. ಆ ನಿರ್ಣಯ ಮುಗಿದ್ಮೇಲೆ ನಾವೆಲ್ಲ ಹೋಗ್ಬೇಕಾಗ್ತದೆ. ಇನ್ನೊಂದು ಮಾತನ್ನು ನಾನು ಲಾಸ್ಟಲ್ಲಿ ಹೇಳ್ತೇನೆ. ಏನದು ಅಂದರೆ, ನಾಳೆ ಏನಾದರೂ ಅವರು ಪರಿಷ್ಕರಿಸಿ ಅಂಕಿಅಂಶಗಳನ್ನ ತಿದ್ದುಪಡಿ ಮಾಡಿ ನಮ್ಮ ಸಮುದಾಯಗಳ ಗುಂಪನ್ನು, ನಮ್ಮ ಸಮುದಾಯದ ಜಾತಿಗಳನ್ನ ನಮ್ಮ ಸಮುದಾಯದ ಗುಂಪಿಗೆ ಹಾಕಿ ಅವ್ರು ಇದನ್ನು ಸರಿ ಮಾಡಿ ಜಾರಿ ಮಾಡಿದ್ರೆ ನಮ್ಮದು ಯಾವುದೇ ತಕರಾರಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಒಂದು ವೇಳೆ ಏನಾದರೂ ಇದನ್ನ ಏನಾದರೂ ಪರಿಷ್ಕರಿಸದೆ ಹಾಗೇ ಏನಾದರೂ ಯಥಾವತ್ತಾಗಿ ಸ್ವೀಕಾರ ಮಾಡಿದ್ರೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ, ಪ್ರತಿಯೊಂದು ತಾಲೂಕುಗಳಲ್ಲಿ ಛಲವಾದಿಗಳು, ವಲಯರು ಏನು ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ತಯಾರಾಗಿರಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭ ಕೇಳ್ತಾ,
ಎಸ್ಸಿ ಸಮುದಾಯದಲ್ಲಿ ಇದ್ದುಕೊಂಡು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡ ಎಸ್ಸಿಗಳು ಯಾವುದೇ ಕಾರಣಕ್ಕೂ ಎಸ್ಸಿಗಳಾಗುವುದಿಲ್ಲ ಅಂತ ಡಾಕ್ಟರ್ ವಿಠಲ್ ವಗ್ಗನ್ ಕಿಡಿಕಾರಿದ್ರು.
ಸುಕೀರ್ತಿ ಗೌತಮ ಬುದ್ಧರ ಬೋಧಿಸತ್ವ Baba Saheb doctor B R Ambedkar ಅವರ ಚರಣಾರವಿಂದಗಳಿಗೆ ನನ್ನ ಮೈತ್ರಿಪೂರ್ಣ ಭೀಮವಂದನೆಯನ್ನು ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯ ಬಲಗೈ ಒಕ್ಕೂಟವನ್ನು ಸಂಘಟನೆ ಮಾಡಿ ನನ್ನ ಸಮಾಜದ ಪ್ರಜ್ಞಾವಂತ ನಾಗರಿಕರನ್ನು ನೋಡ್ತಕ್ಕಂಥ ಸೌಭಾಗ್ಯ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಚಾಲಕರಿಗೂ ಮತ್ತು ಗುರುವರ್ಯರು ಕೂಡ ನನ್ನ ಮೈತ್ರಿಪೂರ್ಣ ಭೀಮವಂದನೆ ಸಲ್ಲಿಸುತ್ತಾ, ಬಂಧುಗಳೇ, ನಾಲ್ಕು ಸೂಕ್ಷ್ಮವಾಗಿರ್ತಕ್ಕಂಥ ವಿಷಯಗಳನ್ನು ನಿಮ್ಮೆದುರು ಸಾದರಪಡಿಸಲು ನಾನು ಬಂದಿದ್ದೇನೆ. ನಿನ್ನೆ ಒಬ್ಬರು ವಿಡಿಯೋ ವಿಡಿಯೋ ಮಾಡಿರ್ತಕ್ಕಂಥ ಗಮನಿಸಿದ್ದೀವಿ. ಎಲ್ಲ ಛಲವಾದಿಗಳು ಹೊಲೆಯರಿರ್ತಕ್ಕಂಥ ಪಂಗಡಗಳನ್ನು ಪ್ರವರ್ಗ ಏರಲ್ಲಿ ಮತ್ತು ಪ್ರವರ್ಗ ಬಿದಲ್ಲಿ ಮತ್ತು ಪ್ರವರ್ಗ ಬಿದಲ್ಲಿ ಸೇರಿಸಿದ್ದಾರೆ.
ಆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ದಾಖಲೆಗಳು ಯಾರೂ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಯಾರಿಗೆ ಕೇಳಿದ್ರು ಕೂಡ ಎಡ್ಗರ್ ಥರ್ಸ್ಟನ್ ಅವ್ರದ್ದು Caste and Tribes in India, ಅದನ್ನು ಕೆ ರಂಗಾಚಾರ್ಯ ಅವರು ಟ್ರಾನ್ಸ್ಲೇಷನ್ ಮಾಡಿರ್ತಕ್ಕಂಥದ್ದು ವ್ಯಾಲ್ಯೂಮ್ ನಂಬರ್ ನಾಲ್ಕರನ್ನು ಇಟ್ಕೊಂಡು ಮಾತಾಡ್ತಾರೆ. ದಯವಿಟ್ಟು ಕರ್ನಾಟಕದ ಎಲ್ಲ ನನ್ನ ಛಲವಾದಿ ಹೊಲೆಯ ಬಂಧುಗಳಿಗೆ ಸವಿನಯ ಪ್ರಾರ್ಥನೆ. ಇದರಲ್ಲಿ ಹತ್ತೊಂಬತ್ತು ಎವಿಡೆನ್ಸ್ ಕೊಟ್ಟಿದ್ದೇನೆ. ಏನಂತ? ಹೊಲೆಯ, ಮಹಾರ್, ಧೇಡ, ಛಲವಾದಿ, ಪರಯ್ಯ, ಮಾಲ, ಪುಲಿಯ ಇವೆಲ್ಲವೂ ಕೂಡ ಸಿನೋನಿಮಸ್ ವರ್ಡ್ಸ್ ಅಲ್ಲಕ್ಕೆ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿರ್ತಕ್ಕಂಥ ಗುಸ್ತವ್ ಸಾಲೋಮನ್ ಓಪರ್ಟ್ ಅವರ ದ್ರಾವಿಡಿಯನ್ಸ್ ಅಂತಕ್ಕಂಥ ಆ ಕುಲಶಾಸ್ತ್ರೀಯ ಅಧ್ಯಯನದ ಒಂದು ಡಾಕ್ಯುಮೆಂಟ್ರಿ, ಎಡ್ಗರ್ ಥರ್ಸ್ಟನ್ ಅವರ ಕಾಸ್ಟ್ ಅಂಡ್ ಟ್ರೈಬ್ ಅಂತಕ್ಕಂಥ evidence, Mysuru Gazette volume number four, ಹಾಗೆಯೇ ಮುಂಬೈ ಗೆಜೆಟ್, ಹೀಗೆ ನಾಲ್ಕು ಐದು ಗೆಜೆಟ್ಗಳನ್ನು ಆ ಗೆಜೆಟ್ಗಳಲ್ಲಿರ್ತಕ್ಕಂಥ ಹೊಲೆಯ, ಪರಯ್ಯ, ಮಾಲ, ಪುಲಿಯ ಇವೆಲ್ಲವೂ ಕೂಡ ಸಿನೋನಿಮಸ್ ವರ್ಡ್ ಅಂತಕ್ಕಂಥವು. ಇಲ್ಲಿ ಎರಡು ವಿಷಯಗಳು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಈಗ ತಾನೇ ನಮ್ಮ ಸಮುದಾಯದ ನಾಯಕರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ನಮ್ಮ ಹೋರಾಟ ಯಾರ ವಿರುದ್ಧ ಅಲ್ಲ, ಯಾರ ಪರವಾಗಿ ಅಲ್ಲ ಅಂತ ಹೇಳಿದ್ರು. ನಾಗಮೋಹನ ದಾಸ್ ಅವರ ವರದಿ ಹೊಲೆಯರ ಮಕ್ಕಳ, ಹೊಲೆಯರ ಯುವಕರ ಭವಿಷ್ಯದ ಮರಣ ಶಾಸನ ಆ ವರದಿ ಅನ್ನೋದಕ್ಕೆ ನಾನು ನಿಮ್ಗೊಂದು ನಾಲ್ಕು ಎವಿಡೆನ್ಸ್ ಕೊಡ್ತೀನಿ. ನಮ್ಮ ಮಕ್ಕಳ ಭವಿಷ್ಯದ ಮರಣ ಶಾಸನವೇ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಅಂತ. ನಂಬರ್ ಒನ್ ಸ್ನೇಹಿತರೆ, ಎರಡು ಸಾವಿರದ ಹನ್ನೊಂದರ ಗಣತಿಯ ಫಾರ್ಮೆಟ್ ಅನ್ನು ತೆಗೆದುಕೊಂಡು ನೋಡಿ. ಅದರಲ್ಲಿ ಹೆಸರು, ಮನೆ ನಂಬರು, ಆತನ ಜಾತಿ ಇರುತ್ತೆ, ಅಂದರೆ ಧರ್ಮ ಧರ್ಮ ಮತ್ತು ಜಾತಿಯ ಕಾಲಮ್ ಇರುತ್ತೆ. ಆದರೆ ನಾಗಮೋಹನ್ ದಾಸ್ ಅವರು ಜಾತಿ ಸಮೀಕ್ಷೆಯ ಫಾರಂದಲ್ಲಿ ಎಲ್ಲೂ ಕೂಡ ಧರ್ಮದ ಕಾಲಮೇ ಇಟ್ಟಿಲ್ಲ. ಯಾಕೆ ಇಟ್ಟಿಲ್ಲ ಅಂತಕ್ಕಂಥ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕು. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಗೆಜೆಟ್ ಮಾಡಿ ನ್ಯೂ ಬುದ್ಧಿಸ್ಟ್ ಯಾರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರ್ತಾರೋ ದಲಿತರು ಅಥವಾ ಅಸ್ಪೃಶ್ಯರು, ಅವರಿಗೆ ಎಸ್ ಸಿ ಎಸ್ ಟಿ ಮೀಸಲಾತಿ ಸೌಲಭ್ಯ ಕೊಡಬೇಕಂತಲೂ ಕಾನೂನಾಗಿದೆ, ಆ್ಯಕ್ಟ್ ಇದೆ. ಆ ಆ್ಯಕ್ಟ್ ಕೂಡ ನನ್ನ ಕಡೆ ಇದೆ. ಮೊನ್ನೆ ಮೇ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು Ramareddy versus State Government of Andhra judgment ಆಗಿದೆ. ಆ ಜಜ್ಮೆಂಟ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ದಲಿತರು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಾಗ ಅವರಿಗೆ ದಲಿತರ ಯಾವ ಮೀಸಲಾತಿನೂ ಕೂಡ ಪಡೆಯಲು ಅರ್ಹರಲ್ಲ ಅಂತ.
ವಾಸ್ತವಿಕ ಸ್ಥಿತಿ ಏನಂದ್ರೆ, ಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ಚರ್ಚ್ ಅಸೋಸಿಯೇಷನ್ ಅವರು ಸರ್ವೆ ಮಾಡಿರ್ತಕ್ಕಂಥ ರಿಪೋರ್ಟ್ ಇದು. ಎಲ್ಲ ಪಾದ್ರಿ, ಪಾಸ್ಟರ್ಸ್ ಮತ್ತು ಅಲ್ಲಿರ್ತಕ್ಕಂಥ ಫಾದರ್ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಏನಂದರೆ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರವರೆಗೆ ಇಪ್ಪತ್ತೇಳು ಲಕ್ಷ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂಬತ್ತು ಜನ ಕ್ರೈಸ್ತ ಧರ್ಮಕ್ಕೆ ಧರ್ಮಾಂತರಗೊಂಡಿದ್ದಾರೆ. ಗುಲ್ಬರ್ಗ, ಬೀದರ್, ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇವತ್ತು ಪ್ರತಿ ಹಳ್ಳಿಯಲ್ಲಿ ಇಲ್ಲ ಅಂತ ಕೂಡ ರೆವೆನ್ಯೂ ಸರ್ಕಲ್ದಲ್ಲಿ ಚರ್ಚ್ಗಳು ಕಾಣ್ತೀವಿ. ಆ ಚರ್ಚ್ನಲ್ಲಿ ಎಂಟ್ರಿ ಆಗಿರ್ತಕ್ಕಂಥ ಕ್ರೈಸ್ತ ಜನಾಂಗ ಇವತ್ತು ದಲಿತರ, ಅದು ಹೊಲೆಯರು ಬರ್ಸಿರ್ಬೋದು, ಮಾದಿಗರ ಬರ್ಸಿರ್ಬೋದು, ಭಾಗಶಃ ಅವರು ಇಷ್ಟು ದಿವಸ ಅಲ್ಲಿ ಲಾಭ ಪಡ್ಕೊಂಡು ಇವತ್ತು ಇಲ್ಲಿ ಬಂದಿದ್ದಾರೆ. ನಾವು ಆ ದಲಿತ ಕ್ರೈಸ್ತರನ್ನು ಈ ಪಟ್ಟಿಯಿಂದ ಹೊರಗೆ ಹಾಕಿದ್ರೆ ಯಾವುದ್ರ ಪ್ರಕಾರ? ಆಂಧ್ರ ಗೌರ್ಮೆಂಟಿನ ಜಜ್ ಆಂಧ್ರ ಹೈಕೋರ್ಟಿನ ಜಜ್ಮೆಂಟ್ ಪ್ರಕಾರ ಅವರಿಗೆ ಹೊರಗಡೆ ಹಾಕಬೇಕು ಅಂತಕ್ಕಂಥ ಒಂದು ಬೇಡಿಕೆ ನಾವು ಸಲ್ಲಿಸಬೇಕು. ಎರಡನೇ ಬೇಡಿಕೆ ಏನಂದ್ರೆ, ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು Ravindra Swami versus State of Karnataka Gulbarga ಹೈಕೋರ್ಟ್ನಲ್ಲಿ ಜಜ್ಮೆಂಟ್ ಆಗಿದೆ. ವೀರಶೈವ ಲಿಂಗಾಯತರು ಅಥವಾ ಲಿಂಗಾಯತ ಜಂಗಮರು, ಲಿಂಗಾಯತ ಸ್ವಾಮಿಗಳು ಬೇಡ ಜಂಗಮರಲ್ಲ ಅಂತ. ಆದರೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಎರಡು ಮೂರು ಲಕ್ಷ ಚಿಲ್ಲರೆ ಜನರು ಬೇಡ ಜಂಗಮರನ್ನು ಗುರುತಿಸಿದ್ದಾರೆ, ಅವರು ಗುರುತಿಸಿದ್ದಾರೆ. ಇದು ಏನಾಗುತ್ತೆ, ಇವರನ್ನು ಪ್ರವರ್ಗ ಒಂದರಲ್ಲಿ ಸೇರಿಸಿದ್ದಾರೆ. ನಾಗಮೋಹನ್ ದಾಸ್ ಅವರ ವರದಿಯ ಪುಟ ಸಂಖ್ಯೆ ಮುನ್ನೂರ ಮೂವತ್ತರಲ್ಲಿ, ಯಾರ ಕಡೆ ಆದ್ರೂ ಇದ್ರ ತೆಗೆದು ನೋಡ್ರಿ, ಮುನ್ನೂರ ಮೂವತ್ತರಲ್ಲಿ ಖಂಡಿಕೆ ಮೂರರಲ್ಲಿ ನಾಗಮೋಹನ್ ದಾಸ್ ಅವರು ಶಿಫಾರಸ್ ಮಾಡಿದ್ದಾರೆ ಸರ್ಕಾರಕ್ಕೆ. ಏನ್ ಶಿಫಾರಸ್ ಮಾಡಿದ್ದಾರೆ? ನಾವು ಒಳ ಮೀಸಲಾತಿ ಮೀಸಲಾತಿಯನ್ನು ಕೊಡಲು ಐದು ಪ್ರವರ್ಗಗಳನ್ನು ಮಾಡಿದ್ದೇವೆ. ಒಂದು ಪ್ರವರ್ಗದಲ್ಲಿ ಅರ್ಹ ಅಭ್ಯರ್ಥಿಗಳು ಸಿಕ್ಕಿದ್ದಿಲ್ಲ ಅಂದ್ರೆ ಅವರನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಕು, ಅಥವಾ ಉಳಿದಿರ್ತಕ್ಕಂಥ ಉಳಿಕೆ ಹುದ್ದೆಗಳನ್ನು, ಅದು ನೇಮಕಾತಿ ಆಗಿರ್ಬೋದು, ಬಡ್ತಿ ಆಗಿರ್ಬೋದು, ಅವನ್ನೇನು ಮಾಡ್ಬೇಕಂದ್ರೆ ಮತ್ತೊಂದು ಪ್ರವರ್ಗಕ್ಕೆ ಹಂಚಬೇಕು ಅಂತ. ಆದರೆ ಇದು constitution article sixteen four B ವಿರುದ್ಧವಾಗಿರ್ತಕ್ಕಂಥದ್ದು. ಸಂವಿಧಾನದ ವಿಧಿ ಹದಿನಾರು ನಾಲ್ಕು ಬಿ ಏನು ಹೇಳುತ್ತೆ, ಎರಡು ಸಾವಿರ ಇಸ್ವಿಯಲ್ಲಿ ಸಂವಿಧಾನಕ್ಕೆ ಎಂಬತ್ತೊಂದನೇ ತಿದ್ದುಪಡಿ ಮಾಡಿಬಿಟ್ಟು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಇರ್ತಕ್ಕಂಥ ಹುದ್ದೆಗಳು ನೇಮಕಾತಿ ಆಗಿರ್ಬೋದು, ಬಡ್ತಿ ಆಗಿರ್ಬೋದು, ಅರ್ಹ ಅಭ್ಯರ್ಥಿಗಳು ಸಿಗದೇ ಇದ್ದಾಗ ಅವನ್ನು ಬ್ಯಾಕ್ ಬ್ಯಾಕ್ಲಾಗ್ ಹುದ್ದೆಗಳಂತೇಳಿ ಪರಿಗಣಿಸಬೇಕು, ಇಡಬೇಕು ಅಂತ ಹೇಳಿದೆ. ಆದರೆ ನಾಗಮೋಹನ್ ದಾಸ್ ಅವರು ಈ ನಮ್ಮ ಸಮುದಾಯದಲ್ಲಿ ಯಾರಾದರೂ ಅರ್ಹ ಅಭ್ಯರ್ಥಿಗಳು ಸಿಗಲಿಲ್ಲ ಅಂದರೆ ಅವನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಬೇರೆ ಪ್ರವರ್ಗ. ಅಂದರೆ ನೇರವಾಗಿ ಅಲ್ಲಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ ನೋಡಿದೆ ಅಂದ್ರೆ, ಅಂದ್ರೆ ನೇಮಕಾತಿ ಸ್ಟ್ಯಾಟಿಸ್ಟಿಕ್ಕು, ಆಮೇಲೆ ಈಗ ಬಿ ಇ ಮೆಡಿಕಲ್ ಆಗಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ಕು, ಬಡ್ತಿ ಸ್ಟ್ಯಾಟಿಸ್ಟಿಕ್ ನೋಡಿದೆ ಅಂದರೆ ಮ್ಯಾಕ್ಸಿಮಮ್ ಲಾಭ ತೆಗೆದುಕೊಂಡಿರ್ತಕ್ಕಂಥವ್ರು ಲಂಬಾಣಿ ಮತ್ತು ಬೋವಿ ಜನಾಂಗದವರು. ಈ ಕ್ಯಾರಿ ಫಾರ್ವರ್ಡ್ ಪೋಸ್ಟ್ಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೋಗುತ್ತೆ, ನಮ್ಮ ಜನರಿಗೆ, ನಮ್ಮ ಯುವಕರಿಗೆ ಯಾವ ಪೋಸ್ಟ್ಗಳು ಸಿಗೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮೆಲ್ಲರ ಗಮನಕ್ಕೆ ತರುತ್ತಾ ಸ್ನೇಹಿತರ, ಅದಕ್ಕಾಗಿ ನಾವು ನಮ್ಮ ಬೇಡಿಕೆ ಅಷ್ಟೇ, ಯಾರ ವಿರುದ್ಧ ಇಲ್ಲ, ಯಾರ ಪರವಾಗಿಲ್ಲ ಅಂತ ಬೇಡ. ನಮ್ಮದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯ ವಿರುದ್ಧವೇ ನಮ್ಮ ಹೋರಾಟ. ನೇರವಾಗಿ ಹೇಳಬೇಕು. ಯಾಕೆಂದ್ರೆ ಎರಡು ಕಂಟೆಂಪ್ಟ್ ಆಫ್ ಕಾನ್ಸ್ಟಿಟ್ಯೂಷನ್, ಮೂರನೇದು article sixteen four B against, fundamental right against, ನಾಲ್ಕನೇದು ಅವ್ರು ನಮಗೆ ನಮ್ಮ ಹುದ್ದೆಗಳನ್ನು ಕ್ಯಾರಿ ಫಾರ್ವರ್ಡ್ ಮಾಡಿರ್ತಕ್ಕಂಥದ್ದು, ಐದನೇದು ಮುಖ್ಯವಾಗಿರ್ತಕ್ಕಂಥದ್ದು ಹೇಳ್ತೀನಿ. ಯಾವಾಗ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಧರ್ಮ ಪರಿವರ್ತನೆಗೊಂಡಿರ್ತಕ್ಕಂಥ ದಲಿತರು ಕೂಡ ಮೀಸಲಾತಿಗೆ ಅರ್ಹರಂತದ್ದು, ಅವರಿಗೆ ಯಾವುದೇ ಪ್ರಾವಿಷನ್ಸ್ ಕಲ್ಪಿಸ್ಕೊಟ್ಟಿಲ್ಲ ಅಲ್ಲಿ ಧರ್ಮ ಪರಿವರ್ತನೆಗೊಂಡಿರ್ತಕ್ಕಂಥವ್ರು. ಇದರ ಬದಲಾಗಿ ಕೊಲೆಯ ಸಮುದಾಯವನ್ನು ಒಡೆದು ನಾಲ್ಕು ಭಾಗಗಳಾಗಿ ಛಿದ್ರ ಛಿದ್ರಗೊಳಿಸಿದ್ದಾರೆ. ಅದಕ್ಕಾಗಿ ನಾವು ದಯವಿಟ್ಟು ಘನತೆವೆತ್ತ ಸರ್ಕಾರಕ್ಕೆ, ನಮ್ಮ ಸಚಿವರುಗಳಿಗೆ, ನಮ್ಮ ಪ್ರತಿನಿಧಿಗಳಿಗೆ ಒಂದು ಹಕ್ಕು ಮಂಡನೆ ಮಾಡೋದು ಏನಪ್ಪಾ ಅಂದ್ರೆ, ಆ ವರದಿಯನ್ನು ಪರಿಷ್ಕರಿಸಬೇಕು, ಪರಿಶೀಲಿಸಿ ಪರಿಷ್ಕರಿಸಬೇಕು, ಆನಂತರ ಪುರಸ್ಕರಿಸಬೇಕು. ಅದರ ಹೊರತಾಗಿ ನೀವೇನಾದ್ರೂ ಅದು ಪರಿಶೀಲಿಸದೇನೆ, ಪರಿಷ್ಕರಣೆ ಮಾಡದೇನೆ ಪುರಸ್ಕರಿಸಿದ್ದೇ ಆದರೆ ನಮ್ಮ ಹೋರಾಟ ನಿರಂತರವಾಗಿ ಇರ್ತದ ಅಂತಕ್ಕಂಥ ಮಾತನ್ನು ಘನತೆವೆತ್ತ ಸರ್ಕಾರಕ್ಕೆ ತರುತ್ತಾ, ನಮ್ಮ ಪ್ರತಿನಿಧಿಗಳಿಗೆ ತರುತ್ತಾ, ದಯವಿಟ್ಟು ಈಗಲಾದ್ರೂ ಹೇಳಿ. ಯಾರು ಹೇಳಿದ್ರಿ ದೊಡ್ಡ ಸಮಸ್ಯೆ ಅಂದ್ರೆ ಛಲವಾದಿಗಳದು ಆನೆ ಇದ್ದಂಗೆ ಇವು. ಬುದ್ಧರ ಚಿಹ್ನೆ ಆನೆ, ಬಾಬಾ ಸಾಹೇಬ್ರ ಚಿಹ್ನೆ ಆನೆ, ಛಲವಾದಿಗಳು ಕೂಡ ಆನೆ ಇದ್ದಾಗೆ ಅವರು ಕೂಡುವತನ ಅಷ್ಟೇ ಆನೆ, ಎದ್ದರ ಒಂಟಿ ಸಲಗ ಹಾಕ್ತಾರೆ, ಸಲಗ ಹಾಕ್ತಾರೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಮಾತನ್ನು ಹೇಳುತ್ತಾ ನನ್ನನ್ನು ನಿಮ್ಮನ್ನು ಉದ್ದೇಶ ಎರಡು ಮಾತನ್ನ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ವೇದಿಕೆ ಸಂಚಾಲಕರ ಗುರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ಅದೇ ರೀತಿಯಾಗಿ ಹಿರಿಯ ಹೋರಾಟಗಾರ ಎಂ ವೆಂಕಟಸ್ವಾಮಿ ಅವರು ಮಾತನಾಡಿ, ನಮ್ಮ ಹೋರಾಟ ಯಾರ ವಿರುದ್ಧವಲ್ಲ, ನಮ್ಮ ಸಮುದಾಯದ ನ್ಯಾಯವನ್ನು ನಾವು ಕೇಳ್ತಿದ್ದೇವೆ. ಸರಿಯಾದ ಅಂಕಿಅಂಶಗಳು ಮತ್ತು ದತ್ತಾಂಶಗಳ ಪ್ರಕಾರ ಮೀಸಲಾತಿಯನ್ನು ಜಾರಿಗೊಳಿಸಿ, ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಅಂತ ಹೇಳಿದರು.
ಟರ್ಮ್ಸ್ ಆಫ್ ರೆಫರೆನ್ಸ್ ಇರುವಂತದ್ದು ಬಹಳ ಕ್ಲಿಯರ್ ಆಗಿದೆ.
ಅದಕ್ಕೆ ಅನುಗುಣವಾಗಿ ವರ್ಗೀಕರಣ ಆಗಬೇಕು ಅನ್ನೋದರಲ್ಲಿ ವಿಶೇಷವಾಗಿ ಬಲಗೈ ಜಾತಿಗಳ ಯಾವ ತಕರಾರು ಇಲ್ಲ ಅನ್ನೋದನ್ನ ನಾವೆಲ್ಲರೂ ಒಪ್ಪಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ದಯಮಾಡಿ ಎಲ್ಲರೂ ಕೈ ಎತ್ತಿ, ಇದಕ್ಕೆ ನಾವು ವರ್ಗೀಕರಣಕ್ಕೆ ನಾವೆಲ್ಲರೂ ಸಹಮತ ಇದ್ದೀವಿ ಅಂತೇಳಿ. ಎರಡೆರಡು ಕೈ ಎತ್ಬಿಡ್ರಿ, ಒಂದು ಕೈ ಎತ್ರಿ. ಎರಡನೇದು, ಸದಾಶಿವ ಆಯೋಗ ತಂದಂತ ಜಾರಿಗೆ ಬಂದಂತ ಸಂದರ್ಭ ಮಾಧುಸ್ವಾಮಿಯವರ ವರದಿ ಮಂಡನೆ ಆದಾಗ ಈ ರೀತಿಯಲ್ಲಿ ಬಲಗೈ ಸಮುದಾಯಗಳು ಬೀದಿಗೆ ಬಂದು ಪ್ರತಿಭಟನೆ ಮಾಡಿದಂಥದ್ದು ಇಲ್ಲ. ಪ್ರತಿಭಟನೆ ಮಾಡಿದರೆ ಈ ರೀತಿ ಆಗಲಿಲ್ಲ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಮ್ಮ ಜಿಲ್ಲೆಯವರು, ಕೋಲಾರ ಜಿಲ್ಲೆಯವರು. ಅವರು ವಕೀಲರಾದಾಗಿಂದ ಇವತ್ತುವರೆಗೂ ದಲಿತ ಚಳುವಳಿಯ ಹೋರಾಟಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಭಾಗಿಯಾಗಿದ್ದಾರೆ. ಭಾಗಿಯಾಗಿದ್ದುಕೊಂಡು ಅವರು ಇವತ್ತು ವರದಿಯನ್ನ ಮಂಡಿಸಿದ್ದಾರೆ. ಬೇಸಿಕಲಿ ಅವರು ಸಿ ಪಿ ಎಂ ಕಾರ್ಯಕರ್ತರು, ಕಮ್ಯುನಿಸ್ಟ್ ಚಳವಳಿಯ ಕಾರ್ಯಕರ್ತರು. ಆಗಿನ ಕಾಲಕ್ಕೆ ಐವತ್ತು ವರ್ಷಗಳ ಹಿಂದೆ ದಲಿತ ಚಳವಳಿ ಪ್ರಾರಂಭ ಮಾಡಿದಾಗ ನಾಲ್ಕೈದು ಜನ ವಕೀಲರಲ್ಲಿ ದಲಿತ ಚಳವಳಿಗೆ ಸಿಗ್ತಾ ಇದ್ದಂತ ಅವರು ಒಬ್ಬ ವಕೀಲರು. ವಿಶೇಷವಾಗಿ ಭೂಮಿ ವ್ಯಾಜ್ಯಗಳಲ್ಲಿ ನಾನು ಕೂಡ ನೂರಾರು ವ್ಯಾಜ್ಯಗಳನ್ನು ಅವರು ತಗೊಂಡೋಗಿ ಕೊಟ್ಟಿದ್ದೀವಿ. ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿ ಕೊನೆಯ ಭಾಗ ಮೂರು ಅಕ್ಷರ ಇದೆ, ಮೂರು ಶಬ್ದಗಳಿದೆ. ತಿರಸ್ಕರಿಸಿ, ಪುರಸ್ಕರಿಸಿ ಅಥವಾ ಪರಿಷ್ಕರಿಸಿ, ಈ ಮೂರು ಶಬ್ದಗಳನ್ನ ಬಳಸಿದ್ದಾರೆ. ನನ್ನ ವರದಿಯನ್ನ ಸರ್ಕಾರ ತಿರಸ್ಕರಿಸ್ಬೋದು, ಪುರಸ್ಕರಿಸ್ಬೋದು, ಇಲ್ಲ ಅಂದ್ರೆ ಪರಿಷ್ಕರಿಸ್ಬೋದು ಅನ್ನೋ ಮೂರು ಮಹತ್ತರವಾದಂಥ ಶಬ್ದಗಳನ್ನ ಬಳಸಿದ್ದಾರೆ. ಅದು ಈಗ ಸರ್ಕಾರದ ಮುಂದೆ ಇರ್ತಕ್ಕಂಥ ವಿಷಯ. ನಾಗಮೋಹನ್ ದಾಸ್ ಅವ್ರು ಕೊಟ್ಟಿರ್ತಕ್ಕಂಥ ವರದಿ ಬಗ್ಗೆ ನಮ್ಮದು ಯಾವ ತಕರಾರು ಇಲ್ಲ. ಆದರೆ ಇದನ್ನ ಪರಿಷ್ಕರಣೆ ಮಾಡಬೇಕು ಅನ್ನೋ ವಿಚಾರ ಏನು ಕೊನೆಯದಾಗಿ ಹೇಳಿದ್ದಾರೆ, ಆ ಪರಿಷ್ಕಾರಕ್ಕಾಗಿ ನಾವು ಸಿದ್ಧರಿದ್ದೇವೆ ಅನ್ನೋ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪರಿಷ್ಕರಣೆ ಆಗದ ಹೊರತು ಪರಿಷ್ಕರಣೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ನಾವೇ ಕೂತ್ಕೊಂಡು ಮಾತಾಡಬೇಕು. ನಿನ್ನೆ ಕೆಲವು ಸ್ನೇಹಿತರ ಜೊತೆ ನಾವು ಮಾತಾಡಿದ್ದೀವಿ, ಸ್ವಾಮೀಜಿ ಅವ್ರ ಗಮನಕ್ಕೂ ತಂದಿದ್ದೀವಿ ಅದನ್ನ. ಈ ವರದಿಯನ್ನ ಹೇಗೆ ಪರಿಷ್ಕರಣೆ ಮಾಡಬೇಕು? ಚಂದ್ರಶೇಖರಯ್ಯ ಅವರು ಮಂಡಿಸಿರ್ತಕ್ಕಂಥ ಅಂಕಿ ಅಂಶಗಳಿಗೆ ಇದು ಸರಿದೂಗುತ್ತೋ ಇಲ್ಲೋ ಅನ್ನೋ ವಿಷಯವನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು. ಇಬ್ಬರು ಶಾಸಕರನ್ನ ಇದಕ್ಕಾಗಿ ನೇಮಿಸಿದೆ ಸರ್ಕಾರ. ಈಗ ಮಾಹಿತಿಯನ್ನ ತಗೊಂಡು ನಮಗೆ ಸರಿದೂಗಿಸ್ತಕ್ಕಂಥ ಫಾರ್ಮುಲಾ ಕೊಡ್ರಿ ಅಂತೇಳಿ ಅದು ಹೋಗುತ್ತೆ. ಇಲ್ಲಿ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ಒಂದು ಮನವಿ ಪತ್ರವನ್ನ ತಯಾರು ಮಾಡಿದೆ. ಹೆಚ್ಚು ಕಡಿಮೆ ನಮ್ಮ ಚಂದ್ರಶೇಖರಯ್ಯ ಅವರು ಅದರ ಬಗ್ಗೆ ಮಾತಾಡಿದ್ದಾರೆ. ಇದರಲ್ಲಿ ಪರಿಷ್ಕರಣೆಯ ಅಂಶಗಳು ಇದ್ದಾವೆ, ಯಾವ ರೀತಿ ಪರಿಷ್ಕರಿಸಬೇಕು ಅನ್ನೋದು ರೆವ್ಯೂ the ವರದಿ ಸರ್ಕಾರಕ್ಕೆ ಬಿಟ್ಟಿರುವಂಥದ್ದು. ಪರಿಶೀಲನೆ ಮಾಡಲಿ, ಪರಿಷ್ಕಾರ ಸಿಕ್ಕೇ ಸಿಗುತ್ತೆ. ಹೀಗಾಗಿ ವರ್ಗೀಕರಣಕ್ಕೆ ಬದ್ಧರಾಗಿರ್ತಕ್ಕಂಥ ಬಲಗೈ ಜನಾಂಗ ಕೂಡ ಒಳ ಮೀಸಲಾತಿಗೆ ಸಿದ್ಧವಾಗಿದೆ ಅನ್ನೋ ಕಾರಣಕ್ಕಾಗಿ ನಾವಿಲ್ಲೆಲ್ಲ ಸೇರಿದ್ದೀವಿ. ಆದರೆ A B C D E ವರ್ಗೀಕರಣ ಎಷ್ಟು ಸಮಂಜಸವಾಗಿದೆ ಅನ್ನೋದು ಪರಿಶೀಲನೆಗೆ ಒಳಗಾಗಬೇಕು. ಈ ಕಾರಣಕ್ಕಾಗಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪನೆ ಮಾಡಿರ್ತಕ್ಕಂಥ ಸಮತಾ ಸೈನಿಕ ದಳದ ಮುಖಂಡನಾಗಿ, ಅವರೇ ಸ್ಥಾಪನೆ ಮಾಡಿರ್ತಕ್ಕಂಥ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮುಖಂಡನಾಗಿ, ಅವರೇ ಸ್ಥಾಪನೆ ಮಾಡಿರ್ತಕ್ಕಂಥ ಪೀಪಲ್ಸ್ ಎಜುಕೇಶನ್ ಸೊಸೈಟಿಯ ಟ್ರಸ್ಟಿಯಾಗಿ, ಅವರೇ ಸ್ಥಾಪನೆ ಮಾಡಿರ್ತಕ್ಕಂಥ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಉಪಾಧ್ಯಕ್ಷನಾಗಿ, ಯಾರಿಗೂ ಅನ್ಯಾಯ ಆಗೋದು ಬೇಡ, ಅವರ ಜನಸಂಖ್ಯೆಗೆ ಅನುಗುಣವಾಗಿ ಪಾಲು ಕೊಟ್ಟರೆ ಯಾರಿಗೂ ತಕರಾರಿರಲ್ಲ. ಆ ಕಡೆ ಕೂತಿರ್ತಕ್ಕಂಥ ಮಾದಿಗರದು ತಕರಾರಿರಲ್ಲ, ಈ ಕಡೆ ಕೂತಿರ್ತಕ್ಕಂಥ ವಲಯರದು ತಕರಾರಿರಲ್ಲ. ಇದು ನಿರ್ವಿವಾದವಾಗಿರ್ತಕ್ಕಂಥ ವಿಷಯ. ಸರ್ಕಾರ ಈ ಹಿಂದಿನ ದಿನಗಳಲ್ಲಿ ಈ ಹಿಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸದಾಶಿವ ಆಯೋಗದ್ದು, ನಂತರ ಬಿಜೆಪಿ ಸರ್ಕಾರ ಬಂದಾಗ ಮಾಧುಸ್ವಾಮಿ ವರದಿ ವಿಚಾರದಲ್ಲಿ ಯಾವ ರೀತಿ ತಪ್ಪು ಮಾಡ್ತೋ ಆ ತಪ್ಪು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಇವತ್ತು ಇಲ್ಲೆಲ್ಲ ಬಲಗೈ ಜಾತಿಗಳ ಒಕ್ಕೂಟ ಪ್ರತಿಭಟನೆ ಮಾಡ್ತಾ ಇದೆ. ಈ ಪ್ರತಿಭಟನೆ ಬಹಳ ಶಾಂತಿಯುತವಾಗಿದೆ. ಸ್ವಾಮೀಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಬುದ್ಧನ ವಂಶಸ್ಥರು, ಸಾಮ್ರಾಟ್ ಅಶೋಕನ ವಂಶಸ್ಥರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಕ್ಕಳು ಅನ್ನೋ ಸಂದೇಶವನ್ನು ಸ್ವಾಮೀಜಿ ಹೇಳಿದ್ದಾರೆ. ಶಾಂತಿ ಮಾರ್ಗದಲ್ಲೇ ನಮಗೆ ಪರಿಹಾರ ಇದೆ, ಪರಿಷ್ಕರಣೆ ಇದೆ. ಆ ನಿಟ್ಟಿನಲ್ಲಿ ವರ್ಗೀಕರಣವನ್ನ ಒಪ್ಪಿಕೊಳ್ಳುತ್ತಾ ಈ ವರ್ಗ ಈ ವರದಿಯ ಪರಿಷ್ಕಾರಕ್ಕೆ ನಾವೆಲ್ಲರೂ ತಯಾರಾಗೋಣ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲೆಲ್ಲ ಮನವಿ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಪರಿಷ್ಕರಣೆಗೆ ತಯಾರಿದ್ದೀರಿ ಅಂದ್ರೆ ದಯಮಾಡಿ ಕೈ ಎತ್ರಿ, ದಯಮಾಡಿ. ಹೀಗಾಗಿ ವರ್ಗೀಕರಣದೊಂದಿಗೆ ಪರಿಷ್ಕಾರ, ಯಾರ ತಕರಾರು ಇಲ್ಲ ಸ್ವಾಮೀಜಿ. ಪರಿಷ್ಕರಣೆ ಆಗಬೇಕು ಮತ್ತು ವರ್ಗೀಕರಣಕ್ಕೆ ನಾವು ಒಪ್ಪಿದ್ದೇವೆ. ನಮ್ಮ ಮೇಲೆ ಇರ್ತಕ್ಕಂಥ ಒಂದು ಆಪಾದನೆ ಏನು ಅಂತ ಹೇಳಿದ್ರೆ, ಇವರು ವರ್ಗೀಕರಣಕ್ಕೆ ತಯಾರಿಲ್ಲ ಅನ್ನೋ ಆಪಾದನೆ ಏನಿದೆ ಅದು ಸುಳ್ಳು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾರಸುದಾರರಾಗಿ ಆಳುವ ವರ್ಗವಾಗಿ ಬೇಕೇ ಹೊರತು ಗುಲಾಮ್ಗಿರಿಯಲ್ಲಿ ಇರಬಾರ್ದು. ಈ ಜನಾಂಗ ಆಳುವ ವರ್ಗ ಆಗಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕರೆ ಕೊಟ್ಟಿರೋದ್ರಿಂದ ನಾವು ಬುದ್ಧನ ಮಾರ್ಗದಲ್ಲಿ, ಶಾಂತಿ ಮಾರ್ಗದಲ್ಲಿ ನಾವೆಲ್ಲರೂ ಮುನ್ನಡೆಯೋಣ. ಈ ವರದಿ ಈ ವರದಿ ಓಕೆ ಒಪ್ಪೋಣ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಪರಿಷ್ಕರಣೆ ಆಗದೆ ಅದು ಒಪ್ಪಬಾರದು ಅನ್ನೋದು ನನ್ನ ಸಹಮತ ಅಂತೇಳಿ ಈ ಅವಕಾಶವನ್ನು ಕಲಿಸ್ಕೊಟ್ಟಂತ ಸ್ವಾಮೀಜಿ ಅವ್ರಿಗೆ.
ಈ ಪ್ರತಿಭಟನೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ಬಲಗೈ ಸಂಬಂಧಿತ ಜಾತಿಗಳ ಮುಖಂಡರು, ವಿವಿಧ ದಲಿತ ಪರ ಸಂಘಟನೆಯ ಮುಖಂಡರು ಹಾಗೂ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದ್ರು. U K T V Karnataka, ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.